ಅತ್ತಿಯಿಂದಲೇ ಪರಿಯೊಳಗಿರೆ ಹದಿನೆಂಟು ದಿನದ ಮೇಲೆ ಮತ್ತೆ ಯಜಗ ನೋರ್ವ ಬ್ರಾಹ್ಮಣ ಬಲ್ದನು ಉತ್ತಮ ಚಂದ್ರಾವಳಿ ಮನೆಗೆ ಪರಿಗಿಸಿ ವಿಪ್ರನ ಸುದತಿಯು ಿ ಪ್ರಲ ಸುತ್ತಿಯು ಕೇಳಿದಳು ಹರುಷದಿ ನೀವಿ ಗೆಲ್ಲದ ಹರುಷದಿ ನೀವಿ ಗೆಲ್ಲಿಂದ ಎಲ್ಲಿಂದ ತರಳದರ ನನ ತರಳೆಯ ನೀಕ್ಷಿತಿ ಮರೆದನು ತನ್ನು ತಂದು ಕುಳ್ಳಿರಿಸಿದೆ ನಾನು ನಿಮ್ಗೆ ಕೂತ್ಕೊಂಡ್ರೆ ಆಗುದಿಲ್ಲ ಆಗುತ್ತದೆ ಆಗುತ್ತದೆ ತುಂಬಾ ದೂರದಿಂದ ನಡ್ಕೊಂಡು ಬಂದೆ ಅಲ್ಲ ಹಾಯಸ ಹಾಯಿಸಿ ಪಂಡಿ ಆಯ್ತಮ್ಮ ಒಳ್ಳೇದಾಗ್ಲಿ ಇಬ್ಬರು ಇಲ್ಲ ಅಂದ್ರೆ ಉತ್ತಮರು ಅಂತ ಸೇರಿಸಿದ್ರೆ ಅದಮರು ಇದ್ದಾರೆ ಅಂತ ಹೇಳಿದಾಗ ಆಯ್ತಲ್ಲ ಉತ್ತಮರು ಉತ್ತಮರಲ್ಲಿ ಉತ್ತಮರು ಅಡ್ಡಿಲ್ಲ ನಾವು ಆ ಅಭ್ಯಾಸವನ್ನು ಮೊದಲೇ ನಾವು ಅಲ್ಲಿಗೆ ಕಡಿತ ಉಳಿಸಿದ್ದೇವೆ ಈಗ ಹೋದಲ್ಲಿ ಹೋದಲ್ಲೆಲ್ಲ ತಗೊಳ್ಳುದು ಬಿಟ್ಟಿದ್ದೇವೆ ಅಂದ್ರೆ ನಾವು ಒಂದು ಕಡೆಯಿಂದ ಹೊರಟಾಗ ಅಲ್ಲೇ ತಗೊಳ್ಳುದು ಮತ್ತೆ ಪುನಃ ಇಲ್ಲಿ ಮುಗಿಸಿ ಹೋಗಿ ಅಲ್ಲೇ ಹೌದಾ ಹೌದೌದು ನಾನು ಕೇಳಿದ್ದು ನನಗೆ ಬೇಕಾದದ್ದನ್ನು ಬೇಕಿದ್ರೆ ವ್ಯವಸ್ಥೆ ಮಾಡಿ ನೀವು ಊರು ಕೇರಿ ಕೇಳಿದ್ರೆ ತಪ್ಪ ಅನ್ಸುತ್ತ ಎಲ್ಲಿಂದ ಬಂದವರ ಯಾವ ಕಡೆ ಹೋಗೋರ ಬಡವನು ನಾನು ಉದರ ನಿಮಿತ್ತದಿ ಪಡವಿ ಸಂಚರಿಸುವೆನೋ ಬಡವನು ಉದರ ನಿಮಿತ್ತ ಿ ಉದರ ಪೊಡವಿಯೊಳಗೆ ಸಂಚರಿಸುವೆನು ಪೊಡವಿಯೊಳಗೆ ಸಂಚರಿಸುವೆನು ಮಡದಿನಾದರೂ ಕೊಡು ಸಂಭಾವನೆ ಮಡದಿನಾದರೂ ಕೊಡು ಸಂಭಾವನೆ ತಡೆಯದೆ ಗೋಕುಲ ಕೈದುವೆನೂ ಆರಂಭಿಸುವುದು ಅಂತ ನನಗೂ ಅರ್ಥ ಆಗುವುದಿಲ್ಲ ನಾನೊಬ್ಬ ಬಡ ಬ್ರಾಹ್ಮಣ ಮಗ ಅಯ್ಯೋದು ನೀವು ಹೇಳುದು ಬೇಡ ಹಾಗೆ ಬಂದಾನೊಂದು ಊರಿನಲ್ಲಿ ಬಡ ಬ್ರಾಹ್ಮಣನು ಧನಿಕ ಶಕ್ತಿಯು ಧನಿಕ ಶ್ರೇಷ್ಠಿಯು ಶ್ರೇಷ್ಠಿಯು ಇದ್ದನು ಹೌದೌದು ಆರಂಭ ಆಗುವುದೇ ಅಲ್ಲಿ ಹಾಗೆ ನಾನೊಬ್ಬ ಬಡವ ಬ್ರಾಹ್ಮಣ ಹಾಗಂತ ನಮಗೆ ನಿಶ್ಚಯವಾದಂತಹ ಊರು ಅಂತ ಇಲ್ಲ ದೇಶಾವರಿ ಅಂದ್ರೆ ತಿರ್ಗಾಟದಲ್ಲಿ ಹೌದಾ ಹೌದು ಇವತ್ತಿಲ್ಲಿದ್ದೇವೆ ನಾಳೆ ಇಲ್ಲಿಗೆ ಇರ್ತೇವೆ ಅಂತ ಹೇಳಿಕ ಿಲ್ಲ ಹ್ಮ್ ನಾಳೆ ಬೇರೆಲ್ಲಿಗಾದ್ರೂ ಹೋಗಿ ಒಟ್ಟಾರೆಯಾಗಿ ಹೇಳುವುದ್ರೆ ನೀವು ಬಹಳ ದೂರ ದೂರ ಹೋಗ್ಲಿಕ್ಕಿಲ್ಲ ಇಲ್ಲ ಇಲ್ಲ ಗುರುವಾನ ದೂರ ದೂರ ಹೋಗುದು ಅಂದ್ರೆ ಎಲ್ಲೋ ಇವತ್ತಿ ನಾಳೆ ಹೌದು ನಮ್ದು ಹಾಗೇನು ಇಲ್ಲ ಆದ್ರೆ ಹೋಗುವುದಿದ್ರು ಉದರ ನಿಮಿತ್ತದಿಂದ ಉದರ ಪೋಷಣೆಗಾಗಿ ತಿರುಗಾಡುವಂತಹ ದೇಶಾವರಿ ಬ್ರಾಹ್ಮಣ ಮಗ ಓಹೋ ಹಾಗೆ ಹಾಗೆ ಹೌದು ನಾನು ಇಲ್ಲ ಯಾಕಂದ್ರೆ ಎಷ್ಟು ಹಳ್ಳಿ ತಿರುಗಾಡಿ ಬಂದ್ರು ಹೌದು ಉಂಟಾ ನಾಳೆ ಎಲ್ಲಿ ಕೇಳಿದ್ರೆ ನಮ್ಮದು ನಿಶ್ಚಯ ಹೌದೌದು நான் நாளை நந்தோகுல சேர்ந்த நந்தா நெசு விபிரணோலோ தெரிகனிய கோகுலகோம் பெருகே நக்து பிரதீய நீ தீமா ವಿಪನೆ ಗೋ ಗೋಕುಲ ತರಗೆ ನಗುಂದು ಉಪಕೃತಿಯ ವಿಪ್ರಾ ನನ್ನ ಕಿವಿ ನೆಟ್ಬಿಟ್ಟು ನೋಡಿ ಅನುಮಾನವೇ ಇಲ್ಲ ಹೌದು ಬಹಳ ಚುರುಕದೆ ನಂದ ಗೋಪುರ ಹೌದು ಅಲ್ಲಿ ನಮ್ಮ ಅಕ್ಕ ರಾಧೆ ರಾಧೆ ಮನೆ ಹೋದ್ರೆ ನೀವು ಅಲ್ಲಿವರೆಗೆ ಹೋಗ್ಬೇಕು ಅವಳಲ್ಲಿ ಒಂದು ಗುಟ್ಟಾಗಿ ಮಾತು ಹೇಳಬೇಕು ನೀವು ತಂಗಿ ಚಂದ್ರಾವಳಿ ಕಾಣದೆ ಕಳವಳಿಸ್ತಾ ಇದ್ದಾಳೆ ಬಹಳ ದಿವಸಗಳಾಯ್ತವಳನ್ನು ನೋಡಿ ಒಮ್ಮೆ ನಮ್ಮಲ್ಲಿಯವರೆಗೆ ಅವಸರವಸರವಾಗಿ ಆದ್ರೂ ಬಂದು ಹೋಗ್ಬೇಕಂತೆ ಅಷ್ಟೇ ಅಲ್ವಾ ಅಷ್ಟು ಹೇಳದೇನು ಅಲ್ಲ ಬ್ರಾಹ್ಮಣರು ಏನಾದ್ರು ಒಂದು ಕಾರ್ಯವನ್ನು ಮಾಡಿದ್ರೆ ನಾವು ಅದನ್ನು ಋಣ ಇಟ್ಟುಕೊಳ್ಳಿಲ್ಲಪ್ಪ ಅದು ಇಟ್ಟುಕೊಳ್ಳಬಾರದು ಹೌದು ಅದು ನಮಗೆ ದೋಷ ತಟ್ಟೆ ಹಾಗಾಗಿ ವಿಶೇಷವಾದಂತಹ ದಕ್ಷಿಣ ಅಲ್ಲ ನನಗೆ ಈಗಲೇ ಬೇಕು ಅಂತ ಇಲ್ಲ ಯಾಕಂದ್ರೆ ಕೈಯಲ್ಲಿದ್ರೆ ಖರ್ಚಾಗಿ ಹೋಗುತ್ತದೆ ನಿಮ್ಗೆ ಹೇಗೆ ಕೊಡ್ಬೇಕಾಗಿದೆ ನಮಗೆ ಹೇಗೂ ಆಗುತ್ತದೆ ನಾಡಿದ್ದು ಒಮ್ಮೆ ಲೆಕ್ಕಾಚಾರ ಮಾಡಿ ಕೊಟ್ಟರು ಅಡ್ಡಿಲ್ಲ ಅದಾದ್ರೂ ಮನೆಗೆ ಮುಟ್ಟುತ್ತದೆ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಅದು ಕೈಯಲ್ಲಿ ಖರ್ಚಾಗಿ ಹೋಗ್ತದಲ್ಲ ಹೌದಾ ಹೌದು ಮೊದಲು ತಗೊಳ್ಳೋ ಅಭ್ಯಾಸ ಇಲ್ಲ ನಿಮಗೆ ಅಯ್ಯೋ ಮೊದಲು ನೀವು ಮಾತ್ರ ನಿಮ್ಮಲ್ಲಿ ಯಾರು ಮೊದಲು ತಗೊಳ್ಳೋದು ಏನು ತಗೊಳ್ಳಿ ಇನ್ನು ತಗೊಳ್ಳಿಕ್ಕೆ ಏನು ಉಳಿಲಿ ಹಾಗೆ ಹಾಗೆ ಹಾಗಾಗಿ ನಾವು ತಗೊಳ್ಳೋದು ಆಗ್ಲಿ ಅಂತ ನಾವು ಮತ್ತೆ ಮತ್ತೆ ಅಂತ ಇಟ್ಕೊಳ್ಳುವುದಿಲ್ಲ ಒಮ್ಮೆ ನಮಗೂ ಕೂಡ್ಲಿಕ್ಕೆ ಸ್ವಲ್ಪ ಭಾರ ಆಗ್ತದೆ ಇಲ್ಲ ಜೋಳಿಗೆ ಜೋಡುದುಂಟಲ್ಲ ಕರಳರು ಬರಲಿಲ್ಲವೆಂದು ಹೊರಗೆ ನಿಂತು ರಂಗನೋ ോടുവ സമയത്തൊളക പാർവനു തെരളലു കണ്ടാക കൃഷ്ണ മനഗി കരതു വരനു ഹരി തീരികന വിദേ കമന വിദേ കമന വിദേദനു ಹೀಗೆ ಯೋಚಿಸಿ ಹ ಮನೆಯಿಂದ ಹೊರಗಡೆ ಬಂದು ದೂರಕ್ಕೆ ದೃಷ್ಟಿ ಹಾಯಿಸಿದ್ರೆ ಹಾ ದೂರದಿಂದ ಹತ್ತಿರುವತ್ತ ನಿಮ್ಮನ್ನು ಕಂಡ ಸ್ವಾಮಿ ಹಾ ಓಡೋಡಿ ಬಂದಿದ್ದೇನೆ ಹಾ ಎರಡು ಕರಗಳನ್ನು ಜೋಡಿಸಿದ್ದೇನೆ ಶಿರವನ್ನು ಬಾಗಿಸಿದ್ದೇನೆ ಇಲ್ಲಿಯೇ ನಿಲ್ಲಿಸಿ ಮಾತನಾಡುವುದಲ್ಲ ಹೀಗೆ ಬನ್ನಿ ಒಂದು ಸ್ಪಷ್ಟವಾಗಿ ಅರ್ಥವಾಯಿತು ಯಾವುದು ವಯಾವೃತ್ತರು ಜ್ಞಾನ ನೀವು ಹೌದು ಹೌದು ಎಲ್ಲಿಂದ್ರೂ ಬಹುದೂರದಿಂದ ನೀವು ಸಾಗಿ ಬಂದವರು ನೀವು ಎಲ್ಲಿಂದ ಬಂದವರು ಹಾ ಯಾಕಾಗಿ ಬಂದವರು ಯಾರು ನೀವು ಹಾ ಏನು ವಿಶೇಷ ತಿಳಿಸಬೇಕು ಅಂತ ನಿಮ್ಮಲ್ಲಿ ಕೇವಲ ದರಿದ್ರಯ್ಯ ನಿಮ್ಮ ಮನೆಯಲ್ಲಿ ದೋಣಿ ಉಂಟ ಇಲ್ಲ ಮತ್ತೆ ಇಲ್ಲಿ ದೋಣಿ ನಡೆಸ್ತಾ ಇದ್ದೀರಿ ನೀವು ಅದು ಹಳೆಯ ನೆನಪಿನಲ್ಲಿ ಒಂದು ಉಲ್ಲಾಸ ಕುಣಿಲಿಕ್ಕೂ ಹೋಗುದು ಪ್ರಾಯ ಆಗಿದೆ ಅಂತ ಅಲ್ವಾ ಹೌದೌದು ಹೌದು ಯಾರು ನೀವು ಎಲ್ಲಿಂದ ಬಂದವರು ನಿಮ್ಮ ಹೆಸರೇನು ಯಾಕಾಗಿ ಬಂದವರು ಹೇಳ್ಬೋದಾ ನಾನು ಯಾರು ಅಂತ ಕೇಳುವುದ ಕುಂಟ ಮಗ ಇಲ್ವಾ ದು ಸೂರರು ವರ್ಣನಾಂ ಬ್ರಾಹ್ಮಣೋ ಗುರು ಆಯ್ತು ಸೊ ನನ್ನದು ಮಾತೇ ಇಲ್ಲ ಹೇಗೆ ವರ್ಣನಾಂ ಬ್ರಾಹ್ಮಣೋ ಗುರು ಯಾವ ವರ್ಣ ಚತುರ್ವರ್ಣಗಳಲ್ಲಿ ಬ್ರಾಹ್ಮಣ ಗುರು ತಾಣದಲ್ಲಿರೋದು ಹೀಗೆ ತೋರಿಸಿದ್ದು ಅದು ನನ್ನ ಬಣ್ಣ ನೋಡುವಾಗ ಬ್ರಾಹ್ಮಣ ಅಂತ ಗೊತ್ತಾಗೋದಿಲ್ವ ಅಂತ ಕೇಳಿತ್ತು ಹಾ ಹಾಗೆ ಹಾಗೆ ಹಾಂ ಹಾಂ ಹಾಗೆ ಭೂಮಿಯಲ್ಲಿ ಕಂಡಿಗೆ ಕಾಣುವ ದೇವತೆಗಳಂದ್ರೆ ಅದು ಬ್ರಾಹ್ಮಣರು ಎರಡು ಹರಿದಾಡುವ ಸರಿಸರ್ಪಗಳು ಮತ್ತೊಂದು ನಡೆದಾಡುವ ಬ್ರಾಹ್ಮಣ ಈ ಸರ್ಪಗಳ ದೋಷಕ್ಕಾದ್ರೂ ಒಂದು ಪರಿಹಾರ ಉಂಟು ಕರ್ಮಟನಾದ ಬ್ರಾಹ್ಮಣ ಮನನೊಂದ್ರೆ ದೋಷಕ್ಕೆ ಪರಿಹಾರ ಇಲ್ಲ ಅಂತದೊಂದು ಇಲ್ಲಿ ಆಗಬಾರ್ದು ಸ್ವಲ್ಪ ಮತ್ತೆ ಖಂಡಿತ ಆಗಬಾರ್ದು ಹಾ ನಿಮಗೆ ಆ ರೀತಿ ಆಗಿದ ಹಾಗೆ ಹ ಇದು ಯಾವುದು ನಾನು ನೀವು ದೇಶಾವರಿ ಬ್ರಾಹ್ಮಣ ಮಗ ಓ ದೇಶ ಪರ್ಯಟನೆ ಮಾಡುವವರು ಹೌದು ನಿಂತಲ್ಲಿ ನಿಲ್ಲುವವರಲ್ಲ ಕಟ್ಟಿಕೊಂಡ ಹೆಂಡತಿ ಇಲ್ಲ ಹುಟ್ಟಿಕೊಂಡ ಮಕ್ಕಳಿಲ್ಲ ಇರುವುದಕ್ಕೆ ಮನೆ ಇಲ್ಲ ನಿಮಗೆ ಯಾರು ಯಾರಿಲ್ಲ ಈಗಲೂ ಈಗಲೂ ಯಾರಿಲ್ಲ ಯಾರಿಲ್ಲ ಇದರಲ್ಲಿ ಯಾರಿಲ್ಲ ಅಲ್ಲ ಈಗಲೂ ಈ ವಯಸ್ಸಿನಲ್ಲಿ ಯಾರು ಯಾರಿಲ್ಲ ಹೌದಾ ನೀವು ಮದುವೆ ಆಗ್ಲಿಲ್ಲ ಮದುವೆ ಆಗಿದ್ ಆಗಬೇಕು ಅಂತ ಆದ್ರೆ ನನ್ನಲ್ಲಿ ಆರ್ಥಿಕವಾಗಿ ನಾನು ಏನಾದ್ರೂ ಬೇಡವೆ ಹೌದು ಅದಲ್ಲ ಈಗ ಮದುವೆ ಆದ ಅಂತ ಇಟ್ಟುಕೊಳ್ಳುವ ಸುಧ ಸತಿಯನ್ನು ಸುತರನ್ನು ಪಾಲಿಸಿ ಬೇಡ್ವೆ ಹೌದು ಪಾಲಿಸ ನಾನೇ ಯಾರ್ಯಾರಲ್ಲಿ ಬೇಡುವವ ಮತ್ತೆ ನನ್ನ ಹೆಂಡತಿಯನ್ನು ನಾನು ಹೇಗೆ ಸಾಕುವುದು ಅವರಿಗೆ ಅದರಲ್ಲಿ ಕಲಿಸುವುದು ಹೌದು ನೀವು ಮಾಡಿ ಛೇ ಹಾಗಾದ್ರೆ ನನ್ನೊಂದು ಸಂಸಾರವೇ ಬೇಡುವ ಈಗ ನೀವೇ ಹಾಗೆ ಬದುಕುತ್ತಿರಿತಾದ್ರೆ ಅದು ಅಪರಾಧವ ಅದು ಒಂದು ಮೂಲ ಸಾಧನ ಅದು ಆಯ್ಕೆ ಮಾಡಿಕೊಂಡಿದ್ದೀವಿ ಹೌದೌದು ಕಳ್ಳತನ ಮೋಸ ವಂಚನೆ ಮಾಡುವುದಲ್ಲ ಮತ್ತೆ ಹಾಗಂತ ಅವರನ್ನು ಅಲ್ಲ ನನಗೆ ಮತ್ತೆ ಅದು ಯೌವನದಲ್ಲಿ ನೆನಪು ಆಗಲಿಲ್ಲ ಮದುವೆ ಆಗಬೇಕು ಅಂತ ಯಾಕೆ ಆವಾಗ ಏನು ನೆನಪಿತ್ತು ಎಲ್ಲ ನಮಗೆ ಬೇರೆ ನೆನಪುಗಳೇ ಬಹುಶಃ ಕಾಲಕ್ಕೆ ಮದುವೆ ಆಗಬೇಕು ಅಂತ ಮನಸ್ಸಿದ್ರು ಹುಡುಗಿ ಸಿಗಲಿಲ್ಲ ಹುಡುಗಿ ಸಿಕ್ಕಿದೆ ನಾವು ಕತೆಗೊಳ್ತಾ ಇದ್ವಲ್ಲ ಊಟದಲ್ಲಿ ಹತ್ತೋದಕ್ಕೆಲ್ಲ ಸ್ವೀಕರಿಸಿಕ್ಕೂ ಹುಡುಗಿ ಸಿಗುವುದಕ್ಕೆ ಅಂದ್ರೆ ಮದುವೆ ಬಗ್ಗೆ ನಾನು ಅಷ್ಟು ಆಲೋಚನೆ ಮಾಡ್ಲಿಲ್ಲ ಅಂತ ವೈದಿಕ ಪರಂಪರೆ ಹೌದು ಅಲ್ವಾ ಹೌದೌದು ಹಾ ಹಾ ಹಾಗಾಗಿ ಅದರ ಬಗ್ಗೆ ನಮಗೆ ಗೊಡವೆಯೂ ಇಲ್ಲ ಗಮನವೂ ಇಲ್ಲ ಈಗ ಅದರ ಅನಿವಾರ್ಯತೆ ಇಲ್ಲ ಇಲ್ಲ ಇನ್ನು ಸ್ವಲ್ಪ ಸಮಯ ಕಳೀಲಿ ಮತ್ತೆ ಗೊತ್ತಾಗ್ತದೆ ನಿಮಗೆ ಅದರ ಅನಿವಾರ್ಯತೆ ಎಷ್ಟು ಇತ್ತು ಅಂತ ಹೌದಾ ಹ್ಮ್ ಹಾಗಾದ್ರೆ ಹಾಗಾಗಿ ಆಗ್ಲಿಕ್ಕಿಲ್ಲ ನಾನಿದ್ದೇನಲ್ಲ ಈಗ ಇಲ್ಲಿಗೆ ಬಂದಿದ್ದೀರಲ್ಲ ಸರಿ ಏನು ಬಂದದ್ದು ಯಾ ನಾನು ನೀವು ಬಂದದ್ದು ಅಂತ ಹೇಳಿದ್ರೆ ತಿರ್ಗಾಡಿಕೊಂಡೇ ಬಂದದ್ದು ಅದರ್ಥ ದಾರಿ ತಪ್ಪಿ ಬಂದದ್ದ ಮತ್ತೆ ಬರಬೇಕು ಅಂತಲೇ ಬಂದ ಹೌದಾ ಹಾಗಿದ್ರೆ ನಾನು ನಂದ ಗೋಕುಲಕ್ಕೆ ಹೊರಟದ್ದು ನಂದ ಗೋಕುಲಕ್ಕೆ ಹೊರಟದ್ದು ಈಗ ಇರುವುದಲ್ಲ ನೀವು ಇದು ನಂದ ಗೋಕುಲವ ಮತ್ತೆ ಮೆಲ್ಲ ಮೆಲ್ಲ ಜೋರು ಮಾತಾಡಬೇಡ ಅಲ್ಲ ನಂದ ಗೋಕುಲ ನಂದ ಗೋಕುಲದಲ್ಲಿ ಒಬ್ಬ ಇದ್ದಾನೆ ನಂದ ಗೋಕುಲದಲ್ಲಿ ಒಬ್ಬ ಅಲ್ಲ ತುಂಬಾ ಬಂದಿದ್ದಾರೆ ತುಂಬಾ ಮಂದಿ ಇದ್ದಾರೆ ಅವ್ರು ಯಾರಾದ್ರೂ ಅಡ್ಡಿಲ್ಲ ಇವ ಒಬ್ಬ ಭಯಂಕರ ತೆಗ್ದಾಕಿದ ಯಾರ ಕೃಷ್ಣಾಂತ ಕೃಷ್ಣ ಅಂತ ಅವ ಯಾರು ನಿಮಗೆ ಗೊತ್ತುಂಟಾ ನೀವು ನೋಡಿದ್ದೀರಾ ಜನ ಸ್ವಲ್ಪ ಸರಿ ಇಲ್ಲ ಅರೆ ಅಂತ ಅರೆ ಅಂತ ನಾ ಹೇಳುವುದಲ್ಲ ಯಾರು ಹೇಳುದು ನಮ್ಮ ಊರಿನಲ್ಲೆಲ್ಲ ಹೇಳ್ತಾರೆ ಏನಂತ ಅವ ಹೆಣ್ಣು ಮಕ್ಕಳ ಹುಚ್ಚ ಅಂತೆ ಕಷ್ಟ ಆಮೇಲೆ ಅವ ಕಳ್ಳಂತೆ ಆಮೇಲೆ ಅವ ಮೋಸಗಾರಂತೆ ಹಾಗಾಗಿ ನನಗೇನು ತೊಂದರೆ ಆಗಲಿಲ್ಲ ನಾನೊಂದು ಕೆಲಸದ ಮೇಲೆ ಬಂದವ ಕೆಲಸದ ಮೇಲೆ ಹೌದು ಯಾವ ಕೆಲಸ ಕೆಲಸ ಅಂತ ಹೇಳಿದ್ರೆ ನನ್ನನ್ನು ಸಿಂಧು ಗ್ರಾಮದಲ್ಲಿ ಸಿಂಧು ಗ್ರಾಮ ಸಿಂಧು ಗ್ರಾಮ ಸಿಂಧು ಗ್ರಾಮೆ ಹಾಕ್ಬೇಡ ಮೇಯ ಸಿಂಧು ಆಯ್ತು ಸ್ವಾಮಿ ನಾನು ಗೊಬ್ಬೆ ಹಾಕುದಿಲ್ಲ ನೀವೇ ಆಚಾರ ಚಿತೀರಲ್ವಾಪ ಗೊತ್ತಾಗ್ಲಿಲ್ಲ ಸ್ವಾಮಿ ತೊಂದರೆಲ್ಲ ನನ್ನದಲ್ವ ಕಾಲು ಕ್ಷಮೆ ಆಯ್ತು ಆಯ್ತು ಹಾಂ ಹಾಂ ಹಾಗೆ ಸಿದ್ಧು ಗ್ರಾಮಕ್ಕೆ ಹೋದ್ರ ಹೋಗಿ ಚಿಂದೂ ಗ್ರಾಮದಲ್ಲಿ ಚಂದಗೋಪನ ಮನೆಗೆ ಹೋದೆ ಚಂದ್ರಗೋಪನ ಮನೆಗೆ ಹೋದರೆ ಚಂದ್ರಾಮಳಿ ಮನೆಗೆ ಚಂದ್ರಾವಳಿಯ ಮನೆಗೆ ಚಂದ್ರಾವಳಿ ಮನೆಗೆ ಹೋದ್ರೆ ಚಂದ್ರವಳಿಗೆ ಹೋದ್ರಾ ಅಯ್ಯ ಹಾಂ ಹೌದಾ ಏನಾಯ್ತು ಅವಳು ನನ್ನಲ್ಲಿ ಒಂದು ವಿಷಯ ಹೇಳಿದ್ದ ಏನಂತೆ ಅವಳ ಹಾ ಅಕ್ಕ ರಾಡಿ ಹೌದು ಅವಳನ್ನು ನೋಡಬೇಕು ಎನ್ನುವಂತಹ ಆಶೆಯಾಗಿದೆಂತೆ ಹಾಂ ಹಾಗಂತ ನೀವು ಹೋಗಿ ನನ್ನ ಅಕ್ಕನಲ್ಲಿ ಹೇಳಬೇಕು ಹ ಹೇಳಿದ್ದು ಅವಳ ಗಂಡ ಕೃಷ್ಣನಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ದಾಳೆ ಅವಳ ಗಂಡ ಕೃಷ್ಣನಿಗೆ ಗೊತ್ತಾಗಬಾರ್ದು ಹ ಯಾಕೆ ಗೊತ್ತಾಗಬಾರ್ದು ಅವ ಮೊದಲೇ ಹೆಣ್ಣು ಹುತ್ತಲ್ಲ ಹ ಅವ ಏನಕ್ಕೇನು ಮಾಡಿದ್ರೆ ಹ ಕೃಷ್ಣನಿಗೆ ಗೊತ್ತಾಗಬಾರ್ದು ಅಂತ ಹೇಳಿದಳಲ್ಲ ಹೌದೌದು ಇಲ್ಲೂ ಕೃಷ್ಣನಿಗೆ ಗೊತ್ತಾಗಲಿ ಗೊತ್ತಾಗುದಿಲ್ಲ ಇಲ್ಲೂ ಕೃಷ್ಣನಿಗೆ ಗೊತ್ತಾಗಲಿ ಹ ಅದು ಅವನಿಗೆ ಗೊತ್ತಾಗಬಾರ್ದು ಇಲ್ಲೂ ಕೃಷ್ಣನಿಗೆ ಗೊತ್ತಾಗ್ಲಿಕ್ಕಿಲ್ಲ ಇನ್ನೂ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಗೊತ್ತಾಗಿ ಆಯ್ತಲ್ಲ ಅದು ಹೇಗೆ ನಾನಲ್ಲ ಏನಾಯ್ತು ಸ್ವಾಮಿ ಯಾಕೆ ಯಾಕೆ ಏನಾಯ್ತು ನನಗೆ ವಯಸ್ಸಾಗಿದೆ ಮಾರ ಹೇಳುವಾಗಲೇ ಅರ್ಥ ಆಯ್ತು ನನಗೆ ಓದಲಿಕ್ಕೆ ಕೂಡ ಆಗೋದಿಲ್ಲ ನಡಿವಾಗ್ಲೇ ಗೊತ್ತಾಗಿದೆ ಎಲ್ಲ ಸೇರಿ ಬೆನ್ನಟ್ಟಿಕೊಂಡು ಹೊಡೆದ್ರೆ ಯಾರಿದ್ದಾರೆ ನನಗೆ ಶಾಂತಪ್ಪ ಅಪ್ಪ ಬ್ರಾಹ್ಮಣರಿಗೆ ನೀನೇನಾದ್ರೂ ಹೋಗಿ ಅಲ್ಲಿ ಬೇಡದ್ದು ಮಾಡಿ ನನಗೆ ಬೆಟ್ಟು ಬೀಳ್ತದಲ್ಲ ನಾನು ಅಲ್ಲಿ ಬೇಡದ್ದು ಮಾಡ್ತೇನೆ ಮತ್ತೆ ಕೃಷ್ಣ ನೀನೆ ಅಂತ ಹೇಳ್ತಾ ಹೌದು ಹೋಗಿ ಇನ್ನು ನೀನು ಅಲ್ಲಿ ನೀವೆಲ್ಲ ಹೇಳಿದ್ರು ಕೃಷ್ಣನಿಗೆ ಗೊತ್ತಾಗಬಾರ್ದು ಅಂತ ಹೌದು ನೀವು ಕೃಷ್ಣನಲ್ಲೇ ಮಾತಾಡಿದ್ರೆ ಮತ್ತೆ ಕೃಷ್ಣನಿಗೆ ಗೊತ್ತಾಗದಿರ್ತದ ನನಗೆ ಕೃಷ್ಣ ಅಂತ ಏನು ಗೊತ್ತು ಮೊದಲೇ ಅಲ್ಲಿ ಬರ್ದಾಕ್ಬೇಕು ನೀವು ಬಂದ ಮೊದಲಿಗೆ ಕೇಳಬೇಕಿತ್ತು ನೀನು ಯಾರು ಅಂತ ನಿನಗೆ ನಾನು ಹೇಳುದು ಹೇಗೆ ಹೌದಲ್ಲ ಮತ್ತೆ ನಿಮ್ಮದನ್ನು ತಪ್ಪು ಈಗ ಎಂಥದ್ದು ಮಾಡೋದು ಆಯ್ತು ಕೃಷ್ಣನನ್ನು ನೋಡಿ ಏನು ಹೇಳಿದ್ದಾಳೆ ಆ ಕೃಷ್ಣನಿಗೆ ಗೊತ್ತಾಗಬಾರ್ದು ನನ್ನ ಅಕ್ಕನಾದ ರಾಜೆಯಲ್ಲಿ ಹೇಳಿ ಅವಳನ್ನು ಪಕ್ಕನೆ ಬರುವುದಕ್ಕೆ ಕೇಳಿ ಅಂತ ಹೇಳಿದ್ದಾಳೆ ಸ್ವಾಮಿ ಓ ನೀವ್ಯಾವುದ ದಾರಿಯಲ್ಲಿ ಬಂದದ್ದು ನಾನು ಓ ಆ ದಾರಿಯಿಂದ ಈಗ ಓ ಈಗ ಹಾ ಈ ದಾರಿಯಲ್ಲಿ ರಾಜಗೂ ಅದೇ ಸಮಸ್ಯೆ ಆಗಿತ್ತು ಆ ಚಂದ್ರಾವಳಿಯನ್ನು ನೋಡ್ಬೇಕು ನೋಡ್ಬೇಕು ಅಂತ ಹಪ ಹಪ್ಪಿಸ್ತಾ ಇದ್ರು ನನ್ನಲ್ಲಿ ಕಾಡ್ತಾ ಇದ್ರು ಬೇಡ್ತಾ ಇದ್ಲು ಹೋಗುದು ಕಳಿಸಿಕೊಳ್ತಾ ಈಗ ಹೊರಟು ಈ ದಾರಿ ಈಗ ಒಂದು ಹೆಂಗ ಚಾಲಿ ನನಗೆ ಸಿಕ್ಕಿದ್ಲು ಅವಳೆ ಯಾವ ಸೀರೆ ಅದು ಒಂದು ಕಲಕಲ ಚುಕ್ಕಿ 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 ಹೌದಾ ನೋಡಿದ್ರಾ ಹಾಧಾ ಹೌದಾ ಹೌದಾ ಹೋಗಿ ಆಯ್ತು ಈಗ ಹೋಗಿ ಆಯ್ತಾ ಮತ್ತೆ ಅವಳಿಗೆ ಅದೇ ಸಮಸ್ಯೆ ಅವಳನ್ನು ಕಾಡಬೇಕು ಒಂದು ಕೆಲಸ ಹೋಗ್ಲಿಕ್ಕೆ ಕಳಿಸಿ ಈಗ ನಿಮ್ಮ ಉದ್ದೇಶ ಇಷ್ಟ ಅಲ್ವಾ ನಿಮಗೆ ಕೆಲಸ ಇಷ್ಟ ಇಷ್ಟು ಈಗ ಅವಳನ್ನು ಹೋಗ್ಲಿಕ್ಕೆ ಹೇಳು ಆಯ್ತಲ್ಲ ಹೇಳಿ ಆಯ್ತಲ್ಲ ಈಗ ಹೇಳಿದ್ರೆ ನಿಮ್ಗೆ ಏನಾದ್ರು ಲಾಭ ಇತ್ತು ಅದ್ರಲ್ಲಿ ಅಲ್ಲ ಲಾಭ ಅಲ್ಲಿ ದಕ್ಷಿಣ ಕೊಟ್ಟಿದ್ದಾರೆ ಸ್ವಲ್ಪ ಅದು ಅಲ್ಲಿಂದ ಬಂದು ಇಲ್ಲಿ ಇಷ್ಟು ದೂರ ಬರ್ಲಿಲ್ವ ಮಗ ಅಷ್ಟೇ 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 ಬರುವಾಗ ಒಂದೊಂದು ಕಡೆಯಲ್ಲಿ ಸಿಕ್ಕಿದ್ರೆ ಸಾಕ ಹೌದು ನಾ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಯಿಂದಲೂ ಸಿಗಬೇಕು ಅದೇ ಎರಡು ಕಡೆಯಿಂದ ಇಲ್ಲಿಗೆ ಒಂದು ಕಡೆ ಸಿಗಲಿಲ್ಲ ಸರಿ ಹೌದಾ ಹೌದೌದು ಅದು ಕೆಲಸ ಆದ ಮೇಲೆ ಕೊಡ್ತಾರೆ ಅಂತ ಹೇಳಿದ ಆಯ್ತು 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 ಈಗ ಆದ್ರೆ ಬರುವಾಗ ಎಲ್ಲ ದಾರಿಯಲ್ಲಿ ಹೇಳ್ತಾ ಇದ್ರು ಮಗ ಏನು ಇಲ್ಲಿ ಕೃಷ್ಣ ಭವನದಲ್ಲಿ ಊಟ ಒಳ್ಳೇದುಂಟು ಅಂತ ಹೌದು ನೀವು ಮಾಡಿದ್ದೀರಾ ಕೃಷ್ಣ ಭವನದಲ್ಲಿ ಇಷ್ಟರವರೆಗೆ ಊಟದವರೆಗೆ ನಾ ಹೇಳುವುದು ಕೇಳಿ ಇನ್ನೊಂದು ಮಾತು ಗೊತ್ತುಂಟ ನಿಮಗೆ ಹ ಕೃಷ್ಣ ಭವನದ ಊಟಕ್ಕಿಂತಲೂ ರಾಮ ಭವನದ ಊಟ ಇನ್ನೂ ಒಳ್ಳೇದುಂಟು ಹೌದಾ ಹಾ ಅದು ಇನ್ನೊಮ್ಮೆ ರಾಮ ಭವನದಲ್ಲಿ ಊಟ ಮಾಡುವ ಮಾಡಬೇಕು ಹೌದೌದು ಹೌದು ಇವತ್ತು ಕೃಷ್ಣ ಭವನದಲ್ಲಿ ಮಾಡುವ ಒಮ್ಮೆ ಈಗ ಇಲ್ಲಿ ಮಾಡಿ ಹಾ ಮತ್ತೊಮ್ಮೆ ಅಲ್ಲಿ ಮಾಡಿ ಅಲ್ಲಿ ಮಾಡುವ ಅಲ್ವಾ ಅಷ್ಟೇ ಆಯ್ತು ಸ್ವಾಮಿ ಹೊಟ್ಟೆ ತುಂಬಾ ಊಟ ಮಾಡಬೇಕು ಆಯ್ತು ಆಮೇಲೆ ಹಾ ಕೈ ತುಂಬಾ ದಕ್ಷಿಣೆ ಆಯ್ತು ನಿಮಗೆ ಎಷ್ಟು ಬೇಕು ಸಾಕ ಬೇಕ ಸಾಕ ಬೇಕ ಊಟದಲ್ಲಿ ಒಂದು ಹೋದಲ್ಲಿ ನನಗೆ ದಾಕ್ಷಿಣ್ಯ ಇಲ್ಲ ಮನೆಯಲ್ಲಿ ಮನೆಯಲ್ಲಿ ತುಂಬಾ ದಾಕ್ಷಿಣ್ಯ ಒಳ್ಳೇದು ಹೌದು ಆಯುಷ್ಯ ಕೊಳ್ಳೇದ ಜೀವನ ಆಯ್ತು ಊಟ ಮಾಡಿ ಆಮೇಲೆ ಬಂತು ನನ್ನನ್ನು ಕಂಡು ಮತ್ತೆ ಹೋಗಿ ಆಯ್ತಾಯ್ತು ಆಯ್ತು ನಿಮಗೆ ಖರ್ಚು ಪಕ್ಕನೆ ನನ್ನ ಅರಣ್ಯ ಇಂದ್ರಿಯ ಎಚ್ಚರಿಸಿತ್ತು ಅರಣ್ಯ ಇಂದ್ರಿಯ ಎಚ್ಚರಿಸಿತ್ತು ಅದು ನೀವು ಈಗ ವೈನುಗಾರಿಕೆ ಮಾಡುವುದಿಲ್ಲ ವೈನುಗಾರಿಕೆ ಅದು ನಮ್ಮಲ್ಲಿಲ್ಲ ಸ್ವಾಮಿ ಮತ್ತೆ ನೀವು ಗೋಪಾಲಕರ ಅದೇ ನೀವೇ ಹೇಳಿದ್ರೆ ನಮ್ಮಲ್ಲಿಲ್ಲಾ ಉಂಟು ಗೋಪಾ ನೀವೇನು ಹೇಳಿದ್ರಿ ಅದು ವೈನುಗಾರಿಕೆ ಹೈನುಗಾರಿಕೆ ಅದು ಹೇಳಿತಲ್ಲ ನಾನು ಓದುವಾಗ ಅದು ವೈನಲ್ಲಿ ಇತ್ತು ಈಗ ಹೈನಲ್ಲಿ ಆಗಿದೆ ಮೊದಲ ಓದಿದ್ದಲ್ಲ ಈಗ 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 ನೀವು ಅದನ್ನು ಕುಡಿಯೋದು ಹೌದು ಹೌದು ಇದು ಉಂಟ ಯಾವುದು ಹೈನುಗಾರಿಕೆ ಮಾಡ್ತೀರಾ ಬರ್ತವೆ ಎಷ್ಟು ನಮ್ಮ ನಂದಗೋಕುಲದಲ್ಲಿ ಇರುವುದು ಅದೇ ಎಷ್ಟು ಗೋಗಳು ಎಷ್ಟು ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ ಲಕ್ಷ ಲಕ್ಷ ಒಳ್ಳೆ ಹಾಲು ಕೊಡ್ತದ ಮತ್ತೆ ಕೊಟೊ ಕೋಟ ಹಾಲು ಒಂದು ಕೊಡ ಕೊಡ ಹಾಲು ಕೊಡುವ ಒಂದು ದನ ಕೊಡಬಹುದಾ ನೀವೀಗ ಹ ತಪ್ಪಲ್ಲ ಹ ಜೀವನಕ್ಕೆ ಒಂದು ಆಧಾರ ಆಗ್ತದೆ ನಿಮಗೆಲ್ಲ ನಮಗೆ ಈಗ ಎಲ್ಲ ಸಮಸ್ಯೆ ಅದರದ್ದೊಂದು ಮಾತ್ರ ಜೀವನಕ್ಕೆ ಒಂದು ಆಧಾರ ಬೇಕು ಆಧಾರ ಇಲ್ಲದೆ ಸಮಸ್ಯೆ ಆಗದ್ದು ಏನು ಆಧಾರ ಇಲ್ಲದೆ ಅಲ್ಲ ಜೀವನಕ್ಕೆ ಒಂದು ಆಧಾರ ಬೇಕು ಹೌದೌದು ಆಧಾರ ನಾನು ಕೊಡ್ತೇನೆ ಆಯ್ತು ಕೊಡ್ತೇನೆ ಆಯ್ತು ಸಂತೋಷ ಆಯ್ತು ಆಯ್ತು ನಾನು ಹೊರಟೆ ಮತ್ತೆ ಬಂದದ್ದು ನನ್ನ ಆರನೇ ಇಂದ್ರಿಯ ಮತ್ತೊಮ್ಮೆ ಎಚ್ಚರಿಸಿ ನಿಮಗೆ ಎಷ್ಟುಂಟು ಆರನೇ ಇಂದ್ರಿಯ ಒಂದೇ ಮತ್ತೊಮ್ಮೆ ಎಚ್ಚರಿಸಿ ಏನಂತೆ ನೀವು ಪದಾರ್ಥ ಮಾಡ್ತೀರಾ ಇಲ್ಲ ನಾವು ಹಾಗೆ ತಿನ್ನುವುದು ಇಲ್ಲಿ ಅಲ್ಲ ಪದಾರ್ಥಕ್ಕೆ ಮಾಡ್ತೇವೆ ಸ್ವಾಮಿ ಮೆಣಸು ಹಾಕ್ತೀರಾ ಇಲ್ಲ ಕೆಣಸು ಹಾಕುದು ಅದಕ್ಕೆ ಕೆಂಪಗಿನ ಮೆಣಸು ಮತ್ತೆ ಮೆಣಸು ಹಾಕದ ಪದಾರ್ಥ ಆಗ್ತದ ಸ್ವಾಮಿ ಮತ್ತೆ ಖಾರದ ಖಾರ ಮತ್ತೆ ಮೆಣಸು ತಿಳಿದ್ರೆ ಖಾರ ಒಂದು ಎರಡು ಮೂಟೆ ಮೂಟೆ ಎಂತದಕ್ಕೆ ನಿಮಗ ಹೌದು ಮನೆಗೆ ಉಂಟು ಹೌದು ಮಳೆಗಾಲದಲ್ಲಿ ನಾನೇನು ಅಲ್ವೇ ಅಲ್ವೇ ನೀವು ಇಲ್ಲಿ ಸಾಯ್ಲಿಕ್ಕಿಲ್ಲ ಸ್ವಲ್ಪ ನಾನಿಗೆ ಕೊಡ್ತೇನೆ ಅಂತ ಆಯ್ತು ಎರಡು ಮೂಟೆ ಆಯ್ತು ಮನಸ್ಸು ಕೇಳಿದೆ ಹೌದು ಪದಾರ್ಥ ಹೌದು ಬರೀ ಪದಾರ್ಥವೇ ತಿನ್ನುದ ಮತ್ತೆ ಪದಾರ್ಥಕ್ಕೆ ಅನ್ನ ಬೇಡುವ ಬೇಕಲ್ಲ ಅನ್ನಕ್ಕೆ ಅಕ್ಕಿ ಬೇಡುವ ಬೇಕು ಏನು ಕೊಡ್ಲಿಲ್ಲ ಏನು ಕೊಡ್ಲಿಲ್ಲ ಏನು ಕೊಡ್ಲಿಲ್ಲ ಏನು ಒಂದು ಮೆಣಸು ಕೊಡುವಾಗ ಒಂದು ಅಕ್ಕಿ ಕೊಡಬೇಕು ಅಂತ ಒಂದು ಅಷ್ಟು ಒಂದು ಇದಿಲ್ಲ ಅಕ್ಕಿ ಕೇಳಿ ಮೆಣಸು ಕೇಳಲಿಕ್ಕೆ ಆಗ್ಲಿಲ್ವಾ ತೊಂದರೆ ನಾನೀಗ ವಯಸ್ಸಾದವ ತಪ್ಪಿತು

ಇಲ್ಲಿ ನಂದಗೋಕುಲದಲ್ಲಿ ದೊಡ್ಡ ದೊಡ್ಡ ಗಾಡಿಯಲ್ಲಿ ಉಂಟಂತ ಕೇಳಿಕೊಟ್ಟ ನಮ್ಮಲ್ಲಿ ಎಷ್ಟು ಉಂಟು ಹೌದಾ ಮತ್ತೆ ಒಂದೊಂದು ಗಾಡಿ ನೋಡಿ ಹೌದಾ ಆಹಾ ಒಂದು ಗಾಡಿಯಲ್ಲಿ ನನ್ನನ್ನು ಕಳಿಸಿಕೊಡ್ಬೌದಾ ಹಾಂ ನನ್ನನ್ನು ಗಾಡಿಯಲ್ಲಿ ಹೌದು ಹಾಂ ಇದೆಲ್ಲ ಉಂಟಲ್ಲ ಹೌದು ಇದನ್ನು ಮತ್ತೆ ನಾನು ಹೊತ್ತುಕೊಂಡು ಹೇಗೆ ಮಗ ಹೋಗುವುದು ಹಾಂ ಗಾಡಿಯ ವ್ಯವಸ್ಥೆ ಬೇಕು ಅದನ್ನು ಕೊಂಡೋಗಲಿಕ್ಕೆ ಹೌದು ಅಷ್ಟೇ ಅಲ್ವಾ ಹಾಂ ಹಾಂ ಕಳಿಸಿ ಖಂಡಿತ ಇದು ಗಾಡಿ ಕೊಂಡೋಗುದಿಯಲ್ಲ ನೀವೇ ನನಗೆ ಗೊತ್ತಿಲ್ಲ ಬಿಡ್ಲಿಕ್ಕೆ ಹಾಂ ಗಾಡಿ ಬಿಡ್ಲಿಕ್ಕೆ ಗಾಡಿ ಬಿಡ್ಲಿಕ್ಕೆ ಗೊತ್ತಿಲ್ಲದವರಿಗೆ ಗಾಡಿ ಯಾಕೆ ಅಲ್ಲ ನಿಮ್ಮಲ್ಲಿ ಉಂಟಲ್ಲ ಎಂತದನ್ನು ಅಲ್ಲ ಇನ್ನು ನೀವು ಕಲಿಕೆ ಅಲ್ಲ ನನಗೆ ಒಂದು ಸಾರಥಿಯನ್ನು ಕೊಡಿ ಗಾಡಿಗೆ ಗಾಡಿಗೆ ಸಾರಥಿ ಬೇಕಾ ಹೌದು ಆಯ್ತು ನಮ್ಮ ಆಯ್ತು ಆಯ್ತು ನಾನು ಅಲ್ಲಿ ಮುಟ್ಟಿದ ಮೇಲೆ ಗಾಡಿಯನ್ನು ಇಲ್ಲ ಸಾರಥಿಯನ್ನು ಕಳಿಸ್ತೇನೆ ಗಾಡಿ ಗಾಡಿ ಇಲ್ಲಿ ಅಲ್ಲಿ ನಿಮಗೆ ಈಗ ಒಪ್ಪನಿಗೆ ಒಂದು ಉಪಕಾರಕ್ಕೆ ನಿಮ್ಮದಾಗಿ ನನ್ನಲ್ಲಿ ಅಲ್ಲ ಒಂದು ಉಪಕಾರಕ್ಕಾಗಿ ಒಪ್ಪನನ್ನು ಒಂದು ಗಾಡಿಯಲ್ಲಿ ಅದು ಕೊಟ್ಟು ಕಳುಹಿಸಿದ್ರೆ ಅವನನ್ನು ಆ ಗಾಡಿ ಮತ್ತೆ ಅವನಿಗೆ ಮರಳಿ ಕೊಡ್ಲಿಕ್ಕೆಲ್ವಾ ಅದು ಕ್ರಮ ಉಂಟಾ ಮತ್ತೆ ಒಮ್ಮೆಗೆ ಒಂದು ಉಪಕಾರಕ್ಕೆ ಕೊಡುವುದಲ್ವಾ ಆದರೂ ಒಬ್ಬ ಬ್ರಾಹ್ಮಣನು ಒಂದು ಬ್ರಾಹ್ಮಣರ ಕಣ್ಣೀರಿಲಿ ಅಳಬಾರ್ದು ಸ್ವಾಮಿ ನಾನು ಕೊಡ್ತೇನೆ ಆಯ್ತು ಆ ಗಾಡಿ ನಿಮಗೆ ಆಯ್ತು ಆಯ್ತು ನಿಮ್ಮದು ಆಶೀರ್ವಾದ ಆಯ್ತು ಊಟ ಇಲ್ಲಿ ಒಳ್ಳೆ ಕಥೆ ಆಯ್ತಲ್ಲ ಎಲ್ಲ ಮುಗ್ದ ಮೇಲೆ ಊಟ ಇಲ್ಲಿ ಅಕ್ಕಿ ಕೊಟ್ಟಿದ್ದೇನೆ ಮೆಣಸು ಕೊಟ್ಟಿದ್ದೇನೆ ದನ ಕೊಟ್ಟಿದ್ದೇನೆ ಗಾಡಿ ಕೊಟ್ಟಿದ್ದೇನೆ ಸಾರಥಿ ಕೊಟ್ಟಿದ್ದೇನೆ ಇನ್ನು ಊಟವು ನಾನೇ ಕೊಡ್ಬೇಕಾ ಅಲ್ಲ ಊಟ ಮಾಡಿಯೇ ಹೋಗುವ ಒಟ್ಟಿಗೆ ಮಾಡ್ಲೇಬೇಕು ಹೇಳಿದಲ್ಲ ಆಯ್ತು ಊಟ ಎಲ್ಲಿ ಇರ್ಬೋದು ಹೋಗುವ ಅಲ್ಲಿ ಹೋಗಿ ಆಯ್ತು ಅಲ್ಲಿ ಯಾರು ಕಾಣೋದಿಲ್ಲ ನೀವು ಹೋಗಿ ಅಲ್ಲಿ ಬರ್ತಾರೆ ಆಯ್ತು